Hi friends, welcome to Preethi channel. ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ನಾವು ತೊಗರಿಕಾಯಿ ಹುಳಿ ಮಾಡೋದು ಹೇಗೆ ನೋಡ್ಕೊಳ್ಳೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ತೊಗರಿಕಾಯಿ, ಬದನೆಕಾಯಿ, ಸಾಂಬಾರಿಗೆ ರುಬ್ಕೊಳ್ಳೋಕ್ಕೆ ಕಾಯಿ ಒಂದು, ಇದರಲ್ಲಿ ಮುಕ್ಕಾಲು ಹಾಕಿದ್ರೆ ಸಾಕು, 2 ಈರುಳ್ಳಿ, 1 ಬೆಳ್ಳುಳ್ಳಿ ಎಲ್ಲ ರುಬ್ಬೋಕ್ಕೆ. ಇದಕ್ಕೆ ಬೇಳೆ ಸಾಂಬಾರು ಪುಡಿ, ಟೊಮೊಟೊ ಇದ್ದರೆ ಹಾಕ್ಕೋಬೇಕು, ಇಲ್ಲ ನನ್ನ ಹತ್ರ ಇವಾಗ ನಾನು ಹಾಕ್ತಾಯಿಲ್ಲ, ನೀವು ಹಾಕ್ಕೊಳ್ಳಿ ಟೊಮೊಟೊ. ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹಣ್ಣು, ಎಣ್ಣೆ, ನೀರು. ಈಗ ಮಾಡೋದು ಹೇಗೆ ನೋಡೋಣ ಬನ್ನಿ. ಉಪ್ಪು ಹುಣಸೆಹಣ್ಣು ಉನಿ ಹಾಕ್ಕೊಂಡಿದ್ದೀನಿ. ಈಗ ರುಬ್ಬಕ್ಕೆ ನೋಡಿ ಒಂದೇ ಒಂದು ಪುಟ್ಟ ಟೊಮೊಟೊ ಇತ್ತು, ಕೊತ್ತಂಬರಿ ಸೊಪ್ಪು ಬೆರೆಸಿದ್ದೀನಿ. ಈಗೆಲ್ಲ ರುಬ್ಕೊಳ್ಳೋಣ ಮಿಕ್ಸಿಲಿ. ನೋಡಿ ಈಗ ರುಬ್ಕೊಂಡಾಗಿದೆ. ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೊಳ್ಳೋಣ. ಕುಕ್ಕರಲ್ಲಿ ಮಾಡಿದ್ರೆ ಬೇಗ ಆಗುತ್ತೆ. ಎಣ್ಣೆ ಹಾಕ್ಕೊಳ್ಳೋಣ ಈಗ ಗ್ಯಾಸ್ ಮೇಲೆ. ಇದು ಬೇಳೆ ಸಾಂಬಾರು ಪುಡಿ ಹಾಕಿ ಹುಳಿ ಮಾಡ್ತಾ ಇರೋದು, ಹಾಗಾಗಿ ಸಾಸಿವೆ ಹಾಕೋಬೋದು. ಮಸಾಲೆ ಮಾಡಿದ್ರೆ ಹಾಕೋ ಹಾಗಿಲ್ಲ. ಎಣ್ಣೆ ಕಾಯಿಲಿ ಸ್ವಲ್ಪ ಹಾಕೋಣ. ಈರುಳ್ಳಿ ಬೇಕಿದ್ರೆ ಹಾಕ್ಕೊಳ್ಳಿ, ರುಬ್ಬಕ್ಕೆ ಹಾಕಿದ್ದೀವಲ್ಲ ಹಾಗಾಗಿ ನಾನು ಹಾಕಲ್ಲ. ಆಲೂಗೆಡ್ಡೆ ಇದ್ದರೂ ಹಾಕ್ಬೋದು, ನಮ್ಮ ಮನೇಲಿ ಯಾರೂ ಆಲೂಗೆಡ್ಡೆ ತಿನ್ನಲ್ಲ ಅಂದ್ಬಿಟ್ಟು ನಾನು ಹಾಕ್ತಾಯಿಲ್ಲ. ಈ ತೊಗರಿಕಾಯಿ ಮತ್ತು ಬದನೆಕಾಯಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಬಿಸಿ ಎಣ್ಣೆಗೆ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು, ತುಂಬ ಏನು ಎಣ್ಣೆಲಿ ಹುರಿಬೇಕು ಅಂತ ಏನಿಲ್ಲ. ಈಗ ಇದಕ್ಕೆ ರುಬ್ಬಿರೋ ಖಾರ ಹಾಕೊಂಡ್ಬಿಡ್ತೀನಿ. ಇದು ಬೇಳೆ ಸಾಂಬಾರು ಪುಡಿ ಇಟ್ಕೊಂಡಿದ್ನಲ್ಲ, ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾವು ಸ್ವಲ್ಪ ಖಾರ ಜಾಸ್ತಿನೇ ತಿನ್ನೋದು, ಖಾರ ಜಾಸ್ತಿನೇ ಹಾಕ್ತಾಯಿದ್ದೀನಿ ನಾನು. ಈ ಉಪ್ಪು ಹುಣಸೆಹಣ್ಣು ಹುಣಿ ಹಾಕ್ಕೊಂಡಿದ್ವಲ್ಲ ಅದನ್ನು ಕಲಸಿ ಹುಳಿ ತೆಗೆದು ಹಾಕ್ಕೊಂಬಿಡೋಣ. ಉಪ್ಪು, ಖಾರ, ಹುಳಿ, ಎಣ್ಣೆ ಎಲ್ಲ ಒಟ್ಟಿಗೆ ಹಾಕೋಬೋದು. ಎಷ್ಟು ಬೇಕು ನೀರು ಅಷ್ಟು ಮಾಡ್ಕೊಳ್ಳಿ. ಗಟ್ಟಿಗೆ ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನು ನೀರಾಗಿ ಬೇಕು ಹಾಗೆ ನೀರಾಗಿ ಇಟ್ಕೊಂಡಿದ್ದೀನಿ, ಸಾಂಬಾರಿಗೆ ನೀರು ಮಾಡ್ಕೊಂಡಿದ್ದೀನಿ ನಾನು. ಈಗ ಇದು ಕುಕ್ಕರ್ ಕ್ಯಾಪ್ ಹಾಕಿ 2 ಕೂಗ್ ಕೂಗ್ಸಿದ್ರೆ ತೊಗರಿಕಾಯಿ ಹುಳಿ ರೆಡಿ ಆಗುತ್ತೆ.
ಎರಡು ಕೂಗು ಕೂಗಿದ್ರೆ ಸಾಕು ಕುಕ್ಕರು. ಈಗ ಎರಡು ಕೂಗಾಗಿದೆ. ಈಗ ಸಾಂಬಾರು ರೆಡಿಯಾಗಿದೆ. ಆಫ್ ಮಾಡಿದ್ದೀನಿ ಗ್ಯಾಸು. ಈಗ ತೊಗರಿಕಾಯಿ ಸಾರು ಆಗಿದೆ. ತೊಗರಿಕಾಯಿ ಸಾರು ಅನ್ನ ಮುದ್ದೆ ಜೊತೆ ತಿಂದು ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ನಮಸ್ತೆ.